ನಮಸ್ಕಾರ ರೈತ ಬಾಂಧವರೇ, ನೋಡ್ತಾ ಇರ್ಬೋದು ನೀವು bike trolley Bajaj Pulsar one eighty C ಸಿಗೆ ಒಬ್ಬರು ಕಸ್ಟಮರ್ ಮಾಡಿಸಿದ್ದಾರೆ. ಯಾರ್ಯಾರು ನಮ್ಮ ಪೇಜನ್ನ ಹೊಸದಾಗಿ ನೋಡ್ತಾ ಇದ್ರ ದಯವಿಟ್ಟು ನಮ್ಮ ಪೇಜನ್ನ ಫಾಲೋ ಮಾಡಿ. ಆಮೇಲೆ ಯೂಟ್ಯೂಬಲ್ಲಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಏನಪ್ಪ ವಿಶೇಷ ಅಂತಂದರೆ ಈ ಗಾಡಿ ಫೈವ್ ಫೀಟ್ ಅಂದರೆ ಐದು ಅಡಿ ನಾಲ್ಕು ಅಡಿ ತೊಟ್ಟಿಯಿಂದ ಮಾಡಿಸ್ಕೊಂಡಿದ್ದಾರೆ. ಎರಡು ಅಡಿ ಹೈಟ್ ಬೇಕು ನಮಗೆ, ಸ್ವಲ್ಪ ಹುಲ್ಲುವರೆ ಸೊಪ್ಪು, ನಂದು ಐದು ಹಸು ಇದೆ ಸೀಮೆ ಹಸು, ನಾನು ಹುಲ್ಲುವರೆ ಹೊಡೆಯೋಕ್ಕೆ ನನಗೆ ಈ ಗಾಡಿ ಮಾಡಿಕೊಡಿ ಅಂತಂದೇಳಿ ಹೆವಿ ಗಾಡಿನೇ ಒಂದು one eighty C C Pulsar ಚೆನ್ನಾಗಿರೋ ಗಾಡಿನೇ ಮಾಡಿಸ್ಕೊಂಡಿದ್ದಾರೆ. ಇದ್ರ ವಿಶೇಷ ಏನಪ್ಪ ಅಂತಂದರೆ ಏನಿಲ್ಲ, ಐದು ಅಡಿ ನಾಲ್ಕು ಅಡಿ ತೊಟ್ಟಿ ಬರುತ್ತೆ, ಪವರ್ ಬ್ರೇಕ್ ಬರುತ್ತೆ, ಆಮೇಲೆ ಲೋಡನ್ನು ಚೆನ್ನಾಗಿ ಎಳೀತೆ. ಒಂದು ಆರುನೂರಿಂದ ಏಳ್ನೂರು ಕೆ ಜಿ ಆರಾಮ್ಸೆ ಇದರಲ್ಲಿ ಹಾಕಿ ಹೊಡಿಬೋದು. ನಮ್ಮ ಸ್ಥಳ ಬಂದ್ಬಿಟ್ಟು ಬೈಕ್ ಟ್ರಾಲಿ ಮಾಡುವಂಥ ಸ್ಥಳ ಬಂದ್ಬಿಟ್ಟು ರೈತನ ಐರಾವತ, ಬೈಕ್ ಟ್ರಾಲಿ ರೈತನ ಐರಾವತ ಅಂತ ನೀವು ಗೂಗಲ್ ಮ್ಯಾಪ್ ಹಾಕಿದ್ರು ಬರುತ್ತೆ, ಇಲ್ಲಾಂದ್ರೆ ರಿಷಿತಾ ಇಂಜಿನಿಯರ್ಸ್ ಅಂತ ಹಾಕಿದ್ರು ಬರುತ್ತೆ. ಕಾಚೋಹಳ್ಳಿ ಗ್ರಾಮ, ಬೆಂಗಳೂರು. ಇದನ್ನು ಮಾಡೋದಕ್ಕೆ ಇದು ಇದರಲ್ಲಿ ನಾಲ್ಕಡಿ ನಾಲ್ಕಡಿ ತೊಟ್ಟಿ ಬೇಕು ಅಂತಂದ್ರೆ ನಿಮಗೆ ಅರವತ್ತೈದು ಸಾವಿರ ರೂಪಾಯಿ ಆಗುತ್ತೆ. ನಾಲ್ಕಡಿ ಐದಡಿ ತೊಟ್ಟಿ ಬೇಕು ಅಂತಂದ್ರೆ ನಿಮಗೆ ಎಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ. ಗಾಡಿನ ಕಸ್ಟಮರೇ ತಗೊಬಂದು ಕೊಟ್ಟು ಮಾಡಿಸ್ಕೊಂಡು ಹೋಗ್ಬೇಕು. ಆಮೇಲೆ ನಿಮ್ಮ ಗಾಡಿಗೆ ಮಾಡ್ಕೊಡಿ ಅಂತಾರ ಆ ಥರ ಎಲ್ಲ ಕೇಳಕ್ ಹೋಗ್ಬಾರ್ದು. ಏನು ಕಸ್ಟಮರ್ ಗಾಡಿ ತಂದು ಕೊಡ್ತಾರೆ ಆ ಗಾಡಿಗೆ ನಾವು ಈ ರೀತಿಯಾಗಿ ಕನ್ವರ್ಟ್ ಮಾಡಿ ಕೊಡ್ತೀವಿ. ಇದಕ್ಕೆ ನಾವು ಹೆಸರಿಟ್ಟಿದ್ದೀವಿ ರೈತನ ಐರಾವತ. ಆಮೇಲೆ ಕೆಲವ್ರಿಗೆ ಗಾಡಿ ಅವಶ್ಯಕತೆ ತುಂಬ ಇರುತ್ತೆ, ಅಂಥವ್ರು ಗಾಡಿ ಜಾಸ್ತಿ ದಿನ ಕೊಡೋದಕ್ಕೆ ಆಗೋದಿಲ್ಲ ಅಂತ ಅನ್ನೋರು ಆನ್ಲೈನಲ್ಲಿ ನೀವು ಆರ್ಡ್ರ್ ಮಾಡಿಬಿಟ್ಟು ನಾವು ಈ ತೊಟ್ಟಿ ಮತ್ತು ಏನು ಬೇಸ್ ಇದೆ ಹಿಂದಗಡೆದೆಲ್ಲ ರೆಡಿ ಮಾಡಿಕೊಡ್ತೀವಿ. ಇಮ್ಮಿಡಿಯೇಟಾಗಿ ನೀವು ಗಾಡಿ ಕೊಟ್ಟು ಮೂರಿಂದ ನಾಲ್ಕು ದಿನದ ಒಳಗನೆ ಗಾಡಿ ಆ ಥರ ಕೊಡೋರು ಆನ್ಲೈನಲ್ಲಿ ಮುಂಚೆನೇ ಅಡ್ವಾನ್ಸಾಗಿ ಆರ್ಡ್ರ್ ಮಾಡ್ಕೊಬೇಕು. ನೋಡಿ, ಇನ್ನೊಂದ್ಸತಿ ಪ್ರೈಸ್ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ. ಈ ಥರ ಗಾಡಿ ಮಾಡೋದಕ್ಕೆ ನಾಲ್ಕಡಿ ನಾಲ್ಕಡಿ ತೊಟ್ಟಿ ಸೈಜ್ ಬರೋದಕ್ಕೆ ನಿಮಗೆ ಅರವತ್ತೈದು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತೀವಿ. ನಾಲ್ಕಡಿ ಐದು ಅಡಿ ಬರುತ್ತೆ ತೊಟ್ಟಿ ಅಂತಂದರೆ ನಿಮಗೆ ಎಪ್ಪತ್ತು ಸಾವಿರ ರೂಪಾಯಿ ಚಾರ್ಜ್ ಆಗುತ್ತೆ. ಗಾಡಿನ ಕಸ್ಟಮರೇ ತಗೊಬಂದು ಕೊಡಬೇಕು. Thank you, ಧನ್ಯವಾದಗಳು.